ಮೊದಲನೇದಾಗಿ ಅವ ಮಾತಾಡೋಕ್ಕೆ ಮುಂಚೆ ನಾನು ಮಾತಾಡ್ತೀನಿ ಮೊನ್ನೆ ಶೂಟಿಂಗ್ ಮಾಡ್ತೀನಿ ಮೊನ್ನೆ ಮೊನ್ನೆ ನೆನ್ನೆ ನೆನ್ನೆ ಕರೆಕ್ಟು ರವಿ ಸಾರದು ಶೂಟ್ ಮಾಡ್ತೀನಿ ಬಂದ ಕರೆಕ್ಟಾಗಿ ಬಂದು ಬಂದ ತಕ್ಷಣ ರವಿ ಸರ್ ಹೇಳಿದ್ರು ಏಯ್ ಏನ ನೀನು ಹತ್ತುವರೆಗೆ ಶೂಟಿಂಗ್ ಬರ್ತೀಯ ನೀನು ಏನ ನೀನು ಬಂದು ಬಿಟ್ಟರು ಹಂಗೆ ಅಯ್ಯೋ ಇಲ್ಲಣ್ಣ ಯಾರಣ್ಣ ಹೇಳಿದ್ದು ನಿಂಗೆ ನಾನು ಅವಾಗ ರವಿ ಸಾರ್ ಹೇಳಿದ್ರು ಇಲ್ಲಲ್ಲ ಸರ್ ಅವನು ಏಳು ಗಂಟೆಯಿಂದ ಏಳು ಗಂಟೆ ಬರ್ತಾನೆ ಸೆವೆನ್ ಓ ಕ್ಲಾಕ್ ಇಸ್ ಮೈ ಬ್ರದರ್ ಅವ ಹೀರೋ ಸೆಕೆಂಡ್ರಿ ನನಗೆ ಇಸ್ ಮೈ ಬ್ರದರ್ ನನ್ನ ತಮ್ಮ ಎಲ್ಲ ಸೆವೆನ್ ಅಂದರೆ ಸೆವೆನ್ ಓ ಕ್ಲಾಕ್ ಇರ್ತಾನೆ ಅಪ್ಪಿ ತಪ್ಪಿ ಪೈ ಮಿಸ್ಟೇಕ್ ಒಂದು ಹತ್ತು ನಿಮಿಷ ಲೇಟ್ ಆದರೆ ನನಗೆ ಮೆಸೇಜ್ ಮಾಡ್ತಾನೆ ಅಣ್ಣ ಹುಚ್ಚೂರು ಟ್ರಾಫಿಕ್ ಆಗೋಯ್ತು ಹತ್ತೈದು ನಿಮಿಷ ಬಟ್ ಹತ್ತು ನಿಮಿಷ ಕರೆಕ್ಟಾಗಿ ಬಂದು ನನಗೆ ಇದು ಏನು ಫೋನ್ನ ಅಣ್ಣ ನೋಡೋಣ ಏಳು ಹತ್ತು ನೋಡೋಣ ಇನ್ನೂ ಒಂದು ನಿಮಿಷ ಬ್ಯಾಲೆನ್ಸ್ ಇದೆ ನಿಂದು ಅಂತ ಅಂದರೆ ಅಷ್ಟು ಪ್ರಾಂಪ್ಟಾಗಿ ಏನು ಕೇಳ್ತೀನಿ ಎಲ್ಲ ಇಳಿಯವನಿಟ್ಟಿದ್ರು ಹಂಗಂದರು ಸೊ ಯಾವಾಗಲೂ ಅಷ್ಟೇ ಪ್ರಾಂಪ್ಟೆ ತುಂಬ ಡೆಡಿಕೇಟ್ ಡೆಡಿಕೇಟ್ ಅಂದರೆ ಅವನ ಬಗ್ಗೆ ಮಾತಾಡೋಂಗಿಲ್ಲ ಇನ್ನೊಂದ್ಸರಿ ಮಾತಾಡ್ತೀನಿ ಡೆಡಿಕೇಶನ್ ಅವನ ಬಗ್ಗೆ ಬಟ್ ಈಸ್ ಅ ಪ್ರಾಪ್ ಆ್ಯಂಡ್ ದೆನ್ ನಾನು ಧ್ರುವನ್ನ ನೋಡ್ತಾ ಇರೋದು ಜಸ್ಟ್ ಲೈಕ್ ನನ್ನ ಹಪ್ಪು ಅವರು ಮತ್ತು ಶಿವಣ್ಣ ಅವ್ರನ್ನ ಧ್ರುವನಲ್ಲಿ ನೋಡ್ತಾ ನಾನು ಅವರಿಬ್ಬರನ್ನ ಧ್ರುವನಲ್ಲಿ ನೋಡ್ತಾ ಇದ್ದೆ ನಿಜವಾಗಿ ಅಷ್ಟು ಇನೋಸೆನ್ಸ್ ಸೆನ್ಸ್ ಅಷ್ಟು ಅದ್ಭುತವಾಗಿ ಈಗ ನಮ್ಮ ಅರ್ಜುನ್ ಹೇಳಿದ್ರು ನಾನು ಓಪನಿಂಗ್ ಒಂದು ಸೀನ್ ತೆಗ್ದೀನಿ ಒಂದು ಓಪನಿಂಗ್ ಒಂದು ಸೀನ್ ಇಡೀ ಸಿನಿಮಾ ಏನ್ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ ನಮಗೆ ಆ ಓಪನಿಂಗ್ ಸೀನ್ ನೋಡಿದ್ರೆ ಅಯ್ಯೋ ಇವ್ನ ಇವ್ನ ಥರ ಆಗಬೇಕಲ್ಲ ಏನೋ ಅನಿಸುತ್ತೆ ಆ ಥರ ಆ ಥರ ಆ್ಯಕ್ಟ್ ಮಾಡಿ ಸೊ ಏನಕ್ಕೆ ಹೇಳಿದೆ ಅಂದರೆ ಅವ್ನು ಮದಕ್ಕೆ ಮುಂಚೆ ನನ್ನ ಬಗ್ಗೆ ಏನಾದ್ರು ಬೈದಿದ್ಬಿಟ್ಟನು ಅಂತ ಹೇಳಿದೆ ಏನಕ್ಕೆ